Hi everyone, welcome to ಭತ್ತದ ಕಣಜ ಯೂಟ್ಯೂಬ್ ಚಾನಲ್. ಮನೆ ಮನೆಯಲ್ಲೂ ಸದಾ ಭತ್ತ ತುಂಬಿರಲಿ ಅಂತ ಕೇಳ್ಕೊತ ಇವತ್ತು ನಾನು ಮಾವಿನಕಾಯಿ ಸಾಂಬಾರು ಮಾಡ್ತಿದ್ದೀನಿ. ನೀವು ಆಲ್ರೆಡಿ ಚಟ್ನಿ ಮತ್ತು ಗೊಜ್ಜು ಈ ಥರ ಎಲ್ಲ ಟ್ರೈ ಮಾಡಿರ್ತೀರ, ಬಟ್ ನೀವು ಮಾವಿನಕಾಯಿ ಸಾಂಬಾರು ಏನಾದರೂ ಟ್ರೈ ಮಾಡಿಲ್ಲ ಅಂತಂದರೆ ಈ ಥರ ಟ್ರೈ ಮಾಡಿ, ಸಖತ್ತಾಗಿರುತ್ತೆ. ಇದು ಮುದ್ದೆಗೆ ಅನ್ನಕ್ಕಂತೂ ಸಖತ್ ಕಾಂಬಿನೇಷನು. ನಮ್ಮ ಮಮ್ಮಿ ಊರಲ್ಲಿ ಇದು ಫೇಮಸ್ ಸಾಂಬಾರು. ಮತ್ತು ಮಾವಿನಕಾಯಿ ಸೀಸನ್ ಬಂದ ತಕ್ಷಣ ನಮ್ಮ ಮನೇಲಿ ಆಲ್ಮೋಸ್ಟ್ ಇದನ್ನು ಅಮ್ಮ ಊರಲ್ಲಿ ಸಿಕ್ಕಾಪಟ್ಟೆ ಮಾಡ್ತಾರೆ. ಎಲ್ಲರ ಮನೇಲೂ ಸೀಸನ್ ಮುಗಿಯೋವರೆಗೂ, ಅಂದರೆ ಮಾವಿನಕಾಯಿ ಹಣ್ಣಾಗೋವರೆಗೂ ಇದು ಸಾಂಬಾರು, ಚಟ್ನಿ, ಗೊಜ್ಜು ಮಾಡ್ತಾನೆ ಇರ್ತಾರೆ. ಅದರಲ್ಲಂತೂ ಈ ಮಾವಿನಕಾಯಿ ಸಾಂಬಾರಂತೂ ಸಖತ್ ಫೇಮಸ್ಸು. ಇದಕ್ಕೆ ಯಾವ ಥರ ಮಾಡೋದಂತ ನೋಡೋಣ ಬನ್ನಿ. ಮಾವಿನಕಾಯಿ ಸ್ವೀಟ್ ಇದ್ರೂ ಓಕೆ, ಹುಳಿ ಇದ್ರೂ ಓಕೆ. ಅಕಸ್ಮಾತ್ ತುಂಬಾ ಹುಳಿ ಇತ್ತಪ್ಪ ಅಂತಂದರೆ ನೀವು ಯಾವ ಥರ ಮಾಡಬೇಕಂತ ಹೇಳ್ತೀನಿ. ನಾನಿಲ್ಲಿ ಎರಡರಿಂದ ಮೂರು ಮಾವಿನಕಾಯಿನ ಈ ಥರ ಉದ್ದುದ್ದು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ನೀವು ಯಾವ ಶೇಪಲ್ಲಿ ಬೇಕಾದ್ರೂ ಕಟ್ ಮಾಡ್ಕೋಬೋದು. ಆಲ್ಮೋಸ್ಟ್ ಅಮ್ಮ ಊರಲ್ಲಿ ಇದೇ ಶೇಪಲ್ಲೇ ಕಟ್ ಮಾಡ್ತಾರೆ. ಹುಳಿ ಮಾವಿನಕಾಯಿ ಆಗಿರೋದ್ರಿಂದ ಇದನ್ನು ಯಾವ ಥರ ಮಾಡಬೇಕಂತ ಹೇಳ್ತಿದ್ದೀನಿ. ನೀವೇನಾದರೂ ಕಸಿ ಮಾವಿನಕಾಯಿ ತೊಗೊಂಡಿದ್ರು ಇದೇ ಥರ ಮೆಥಡಲ್ಲೇ ಮಾಡಿ, ಹಂಗಂದರೆ ಸಾಂಬಾರು ಸಖತ್ ಟೇಸ್ಟ್ ಕೊಡುತ್ತೆ. ಫಸ್ಟು ಮಾವಿನಕಾಯಿನಷ್ಟು ಈ ಥರ ಕಟ್ ಮಾಡಿ ಇಟ್ಕೊಂಬಿಡಿ. ಕಟ್ ಮಾಡಿ ಇಟ್ಕೊಂಡಾದಮೇಲೆ ಒಂದು ಪಾತ್ರೆಯಲ್ಲಿ ನೀರು ಹಾಕಿ ಈ ಮಾವಿನಕಾಯಿನಷ್ಟು ಅದರಲ್ಲಿ ಹಾಕ್ಕೊಂಬಿಡಿ. ಹಾಕ್ಕೊಂಡಾದ್ಮೇಲೆ ಇದನ್ನು ಕುದಿಲಿಕ್ಕೆ ಇಡಬೇಕು. ಕುದಿಲಿಕ್ಕೆ ಇಟ್ಮೇಲೆ ಇದರಲ್ಲಿರ್ತಕ್ಕಂಥ ನೀರನ್ನ ಬಸ್ದು ಬಿಡಬೇಕು. ಆವಾಗ ಇದರಲ್ಲಿ ಹುಳಿ ಅಂಶ ಏನಾದರೂ ಇತ್ತಪ್ಪ ಅಂತಂದರೆ ಹೊರಗಡೆ ಹೋಗ್ಬಿಡುತ್ತೆ. ಅಂದರೆ ಕೆಲವೊಂದು ಮಾವಿನಕಾಯಿ ತುಂಬಾ ಹುಳಿ ಇರುತ್ತಲ್ವ, ಸೊ ಹಂಗಾಗಿ ಈ ಥರ ಕುದಿಸಿ ಅದರಲ್ಲಿರ್ತಕ್ಕಂಥ ನೀರನ್ನ ತೆಗೆದ್ಬಿಟ್ರೆ ಮಾವಿನಕಾಯಿನೂ ಸಾಫ್ಟ್ ಆಗುತ್ತೆ ಮತ್ತು ಅದರಲ್ಲಿರ್ತಕ್ಕಂಥ ಹುಳಿ ಅಂಶ ಕೂಡ ಪೂರ್ತಿ ಕಡಿಮೆ ಆಗುತ್ತೆ. ಅಕಸ್ಮಾತ್ ನೀವೇನಾದರೂ ಹುಳಿ ಕಮ್ಮಿ ಇರೋ ಮಾವಿನಕಾಯಿ ತೊಗೊಂಡಿದ್ರು ಕೂಡ ಇದೇ ಥರನೇ ಕುದಿಸಿ ಸಪ್ರೇಟಾಗಿ ತಕ್ಕೊಂಡು ಮಾಡಿ, ಆವಾಗ ಮಾವಿನಕಾಯಿ ಸಾಫ್ಟ್ ಆಗುತ್ತೆ, ಸಾಂಬಾರಲ್ಲಿ ಚೆನ್ನಾಗಿ ಸಿಗುತ್ತೆ ಕೂಡ. ಹಂಗಾಗಿ ನೀವು ಮಾವಿನಕಾಯಿನ ಚೆನ್ನಾಗಿ ಕುದಿಸ್ಕೊಂಡು ಅದರಲ್ಲಿರ್ತಕ್ಕಂಥ ನೀರನ್ನ ಸಪ್ರೇಟಾಗಿ ತೆಗೆದು ಮಾವಿನಕಾಯಿ ಅಷ್ಟೇ ತಕ್ಕೊಂಬಿಡಿ. ತುಂಬ ಹೊತ್ತೇನು ಕುದಿಲಿಕ್ಕೆ ಬಿಡಬೇಡಿ, ಅದೇನೋ ಮೀಡಿಯಮ್ ಫ್ಲೇಮ್ ಇಟ್ಕೊಂಡು ಎರಡರಿಂದ ಮೂರು ನಿಮಿಷ ಕುದಿಸಿದ್ರೆ ಸಾಕು. ಬೇಗನೆ ಕುದ್ಕೊಂಡು ಅದು ಸಾಫ್ಟಾಗಿ ಹುಳಿ ಅಂಶ ಬಿಟ್ಕೊಂಡ್ಬಿಡುತ್ತೆ. ಇದನ್ನು ಸಪ್ರೇಟಾಗಿ ಎತ್ತಿಟ್ಕೊಂಬಿಡಿ. ತಕ್ಕೊಂಡಾದ್ಮೇಲೆ ಇವಾಗ ನಾನು ಚಿಕ್ಕದು ಈರುಳ್ಳಿನ ಒಗ್ಗರಣೆಗಂತ ಕಟ್ ಮಾಡಿ ಇಟ್ಕೊಂಡಿನಿ. ಕಂಪಲ್ಸರಿ ನೀವು ಈರುಳ್ಳಿ ತೊಗೊಂಡ್ಲೇಬೇಕು. ಈ ಥರ ಉದ್ದಕ್ಕಾದರೂ ಕಟ್ ಮಾಡ್ಕೊಳ್ಳಿ, ಚಿಕ್ಕದಕ್ಕಾದರೂ ಕಟ್ ಮಾಡ್ಕೊಳ್ಳಿ. ನಾನಿಲ್ಲಿ ಉದ್ದಕ್ಕೆ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇದಕ್ಕೇ ಮಾವಿನಕಾಯಿ ಸಾರಿಗೆ ಸ್ವಲ್ಪ ಮಸಾಲ ಮಿಕ್ಸಿ ಮಾಡ್ಕೋಬೇಕು. ಅದಕ್ಕೆ ಏನೇನು ಹಾಕ್ಬೇಕಪ್ಪ ಅಂದರೆ ಒಣ ಕೊಬ್ಬರಿ, ಒಣ ಕೊಬ್ಬರಿನೇ ತೊಗೊಳ್ಳಿ. ಒಣ ಕೊಬ್ಬರಿ ತುರಿಲಿಲ್ಲಪ್ಪ ಅಂದರೆ ಈ ಥರ ಜಜ್ಕೊಂಡಾದರೂ ಹಾಕಿ, ಇಲ್ಲಾಂದರೆ ಮಿಕ್ಸಿಲಿರ್ತಕ್ಕಂಥ ಬ್ಲೇಡು ಕಟ್ಟಾಗೋ ಚಾನ್ಸಸ್ ಇರುತ್ತೆ. ಸೊ ಹಂಗಾಗಿ ಸ್ವಲ್ಪ ಜಜ್ಕೊಂಡು ಒಣ ಕೊಬ್ಬರಿ ತೊಗೊಳ್ಳಿ. ಸ್ವಲ್ಪ ಪುಟಾಣಿ, ಸ್ವಲ್ಪ ಗುರಾಳ್ ಪುಡಿ, ಖಾರ ಪುಡಿ, ಅರಿಶಿನ ಮತ್ತು ಸ್ವಲ್ಪ ಸಾಂಬಾರು ಪೌಡ್ರು, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮತ್ತು ಬೆಳ್ಳುಳ್ಳಿ ಇಷ್ಟನ್ನು ತಗೋಬೇಕು. ಇದ್ರ ಜೊತೆಗೆ ನಾನಿಲ್ಲಿ ಬೆಲ್ಲನೂ ತೊಗೊಂಡಿದ್ದೀನಿ. ಬೆಲ್ಲನ ಮಿಕ್ಸಿಗೆ ಹಾಕ್ಕೋಬಾರ್ದು, ಅದನ್ನು ಸಾಂಬಾರು ಮಾಡಬೇಕಾದ್ರೆ ಕುದಿಬೇಕಾದ್ರೆ ಹಾಕ್ಕೋಬೇಕು. ಯಾಕಂದರೆ ಇದು ಮಾವಿನಕಾಯಿ ಸಾರು ಆಗೋದ್ರಿಂದ ಸ್ವಲ್ಪ ಎಷ್ಟೇ ಬಸರು ಕೂಡ ಅಕಸ್ಮಾತ್ ಹುಳಿ ಕಂಟೆಂಟ್ ಅದರಲ್ಲಿ ಬಂದಿದ್ದರೆ ಇದು ಬೆಲ್ಲ ಬ್ಯಾಲೆನ್ಸ್ ಮಾಡುತ್ತೆ. ಸೊ ಹಂಗಾಗಿ ಬೆಲ್ಲ ಕೂಡ ಇದರಲ್ಲೇ ಇಟ್ಕೊಂಡಿದ್ದೀನಿ. ಬಟ್ ಅದನ್ನೇನು ಮಿಕ್ಸಿ ಮಾಡೋ ಅವಶ್ಯಕತೆ ಇಲ್ಲ. ಮತ್ತು ಇದಕ್ಕೇ ಮೇನ್ ಇಂಗ್ರೀಡಿಯೆಂಟ್ಸ್ ಅಂತಂದರೆ ಶೇಂಗಾ ಪಪ್ಪು. ಶೇಂಗಾ ಬೀಜನ ಹಾಕಲೇಬೇಕು. ಶೇಂಗಾ ಇಲ್ಲಾಂದರೆ ಇದು ಮಾವಿನಕಾಯಿ ಸಾಂಬಾರು ಅಷ್ಟು ಟೇಸ್ಟ್ ಕೊಡಲ್ಲ. ಸೊ ಹಂಗಾಗಿ ನಾನಿಲ್ಲಿ ಮೂರಿಂದ ನಾಲ್ಕು ಟೇಬಲ್ ಸ್ಪೂನ್ ಆಗುವಷ್ಟು ಶೇಂಗಾ ಬೀಜ ಹಾಕ್ಕೊಂಡಿದ್ದೀನಿ. ಇದಕ್ಕೇ ನಾನು ಫಸ್ಟಿಗೆ ತೋರಿಸಿದ್ನಲ್ವ, ಬೆಲ್ಲ ಬಿಟ್ಟು ಬೆಲ್ಲ ಮತ್ತು ಈರುಳ್ಳಿ ಬಿಟ್ಟು ಎಲ್ಲನೂ ಮಿಕ್ಸಿ ಮಾಡ್ಕೊಬೇಕು. ಮಿಕ್ಸಿ ಜಾರಿಗೆ ಪುಟಾಣಿ, ಶೇಂಗಾ, ಹುಚ್ಚೆಳ್ಳು ಪುಡಿ, ಜೀರಿಗೆ ಮತ್ತು ಕೊತ್ತಂಬರಿ ಸೊಪ್ಪು, ಇದಕ್ಕೇ ಅರಿಶಿನ ಮತ್ತು ಸಾಂಬಾರು ಪೌಡ್ರು ಮತ್ತು ಖಾರ ಪುಡಿ ಇಷ್ಟು ಹಾಕ್ಕೊಂಡು ಇದ್ರ ಜೊತೆಗೆ ನಾವು ಒಣ ಕೊಬ್ಬರಿನೇ ತೊಗೊಬೇಕು. ಅಕಸ್ಮಾತ್ ನೀವು ಹಸಿ ಕೊಬ್ಬರಿ ತೊಗೊಳಕ್ಕೆ ಹೋಗ್ಬೇಡ್ರಿ, ಮಸಾಲೆ ಟೇಸ್ಟೇ ಕೆಟ್ಟೋಗ್ಬಿಡುತ್ತೆ. ಸೊ ಹಾಗಾಗಿ ಆದಷ್ಟು ನೀವು ಒಣ ಕೊಬ್ಬರಿನೇ ತೊಗೊಳ್ಳಿ. ಇದನ್ನೆಲ್ಲ ಮಿಕ್ಸಿ ಹಾಕ್ಕೊಂಡಾದ್ಮೇಲೆ ನೀವು ಫಸ್ಟು ಒಂದು ಪಾತ್ರೆನ ಕಾಯ್ಲಿಕ್ಕಿಟ್ಟು ಎಣ್ಣೆ, ಸಾಸಿವೆ, ಜೀರಿಗೆ, ಸಾಸಿವೆ ಜೀರಿಗೆ ಪಟಪಟ ಅಂತ ಸಿಡಿದಾದಮೇಲೆ ನೀವು ತೊಗೊಂಡಿರ್ತಕ್ಕಂಥ ಮೀಡಿಯಮ್ ಸೈಜ್ ಈರುಳ್ಳಿನ ಇವಾಗ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಇದು ಗೋಲ್ಡನ್ ಬ್ರೌನ್ ಬರಬೇಕು, ಅಲ್ಲೇವರೆಗೂ ಫ್ರೈ ಮಾಡ್ಕೊಳ್ಳಿ. ಫ್ರೈ ಆದಮೇಲೆ ನೀವು ನೆಕ್ಸ್ಟ್ ಸ್ಟೆಪ್ನ ಸ್ಟಾರ್ಟ್ ಮಾಡಬೇಕು. ಫ್ರೈ ಆಗೋಕ್ಕಿಂತ ಮುಂಚೆನೇ ನೀವು ಎಲ್ಲ ಇಂಗ್ರೀಡಿಯೆಂಟ್ಸ್ನ ಹಾಕೋಕ್ಕೆ ಹೋಗಬೇಡಿ. ಇವಾಗ ನೀಟಾಗಿ ಫ್ರೈ ಆಗಿದೆ. ಫ್ರೈ ಆದಮೇಲೆ ನಾನು ಮಾವಿನಕಾಯಿ ಏನು ಬಾಯ್ಲ್ ಮಾಡಿ ಸಪ್ರೇಟಾಗಿ ಎತ್ತಿಟ್ಕೊಂಡಿದ್ನೋ ಅದನ್ನು ಇವಾಗ ಎಣ್ಣೆಲಿ ಹಾಕ್ಕೊಂಡು ಫ್ರೈ ಮಾಡ್ಕೊತಿದ್ದೀನಿ. ಈ ಸ್ಟೆಪ್ಪಲ್ಲೇ ನೀವು ಮಾವಿನಕಾಯಿನ ಹಾಕ್ಕೋಬೇಕು. ನೀವು ಮಸಾಲೆಲ್ಲ ಹಾಕ್ಕೊಂಡಾದಮೇಲೆ ನೀವು ಮಾವಿನಕಾಯಿ ಹಾಕ್ಕೊಳಕ್ಕೆ ಹೋಗ್ಬೇಡಿ. ಈರುಳ್ಳಿ ಯಾವಾಗ ಬೇಯುತ್ತೋ ಬೆಂದಾದ ತಕ್ಷಣ ಸಪ್ರೇಟಾಗಿ ಎತ್ತಿಟ್ಟಿರ್ತೀರಲ್ವ ಮಾವಿನಕಾಯಿ, ಅದನ್ನು ಇದರೊಳಗೆ ಹಾಕಿ ಫ್ರೈ ಮಾಡ್ಕೊಬೇಕು. ನೀವು ಇದರಲ್ಲಿ ಬೆಂದಿರ್ತಕ್ಕಂಥ ನೀರನ್ನ ಸಾಂಬಾರಿಗೆ ಮತ್ತೆ ಹಾಕೋಕ್ಕೆ ಹೋಗಬೇಡಿ. ಅದು ಹುಳಿ ಇರ್ತಕ್ಕಂಥ ನೀರು, ಅದನ್ನು ನೀವು ವೇಸ್ಟೇ ಅದು. ಆ್ಯಕ್ಚುಲಿ ನೀವು ಸಾಂಬಾರಿಗೆ ಮತ್ತೆ ಎತ್ತಿಟ್ಟಿರಬೇಕು ಅಂತಂದು ಮತ್ತೆ ಸಾರಿಗೆಲ್ಲ ಹಾಕೋಕ್ಕೆ ಹೋಗಬೇಡಿ. ಅದು ಮಾವಿನಕಾಯಿ ಬಾಯ್ಲ್ ಆಗಿರೋ ನೀರಲ್ವ, ಅದರಲ್ಲಿ ತುಂಬ ಹುಳಿ ಅಂಶ ಇರುತ್ತೆ. ಸೊ ಹಂಗಾಗಿ ಅದನ್ನು ಮತ್ತೆ ಸಾರಿಗೆಲ್ಲ ಹಾಕೋಕ್ಕೆ ಹೋಗಬೇಡಿ. ಇವಾಗ ಮಾವಿನಕಾಯಿ ಹಾಕ್ಕೊಂಡಾದ್ಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ನೀವೇನು ಮಿಕ್ಸಿ ಮಾಡ್ಕೊಂಡಿರ್ತೀರಲ್ವ ಆ ಪೌಡ್ರನ್ನ ಇವಾಗ ಹಾಕ್ಕೊಳ್ಳಿ. ಹಾಕ್ಕೊಂಡಾದ್ಮೇಲೆ ಚೆನ್ನಾಗಿ ಸ್ಪೂನಿಂದ ಈ ಥರ ಸ್ಟಿರ್ ಮಾಡಿಬಿಡಿ. ಸ್ಟಿರ್ ಮಾಡಿದ್ದು ಒಂದೇ ಸೆಕೆಂಡಲ್ಲಿ ಅದು ಒತ್ತಕ್ಕೆ ಸ್ಟಾರ್ಟ್ ಮಾಡಿಬಿಡುತ್ತೆ. ಸೊ ಆವಾಗನೇ ನೀರು ಹಾಕ್ಬಿಡಿ. ನೀರು ನಿಮ್ಗೆ ಎಷ್ಟು ಕ್ವಾಂಟಿಟಿ ಬೇಕೋ ಅಷ್ಟು ಕ್ವಾಂಟಿಟಿ ಹಾಕಿ. ಆ್ಯಕ್ಚುಲಿ ನೀವು ಶೇಂಗಾ ಮತ್ತು ಪುಟಾಣಿ ಹಾಕಿರೋದ್ರಿಂದ ತುಂಬಾ ತಿಕ್ನೆಸ್ ಬರುತ್ತೆ ಸಾಂಬಾರು. ಸೊ ನೋಡಿ ಹಾಕ್ಕೊಳ್ಳಿ. ಅಕಸ್ಮಾತ್ ಜಾಸ್ತಿ ತಿಕ್ನೆಸ್ ಆಯ್ತಪ್ಪ ಸಾಂಬಾರು ಅಂತಂದರೆ ಲಾಸ್ಟಲ್ಲಿ ಬೇಕಾದರೆ ಇನ್ನೂ ಸ್ವಲ್ಪ ಹಾಕ್ಕೊಂಡು ನೀವು ಕರೆಕ್ಟಾಗಿ ಕನ್ಸಿಸ್ಟೆನ್ಸಿ ಮಾಡ್ಕೋಬೋದು. ಇವಾಗ ನಾನಿಲ್ಲಿ ಬೆಲ್ಲ ಹಾಕ್ತಿದ್ದೀನಿ. ಆಲ್ಮೋಸ್ಟ್ ಈ ಸಾಂಬಾರಿಗೆ ಬೆಲ್ಲನ ಯೂಸ್ ಮಾಡಿ, ಸಕ್ಕರೆ ಯೂಸ್ ಮಾಡೋಕ್ಕಿಂತ ಬೆಲ್ಲನೇ ಹಾಕಿ. ಬೆಲ್ಲ ಹಾಕೋದ್ರಿಂದ ಟೇಸ್ಟು ಚೆನ್ನಾಗಿ ಕೊಡುತ್ತೆ. ಇವಾಗ ಈ ಸಾಂಬಾರನ್ನ ಚೆನ್ನಾಗಿ ಸ್ಪೂನಿಂದ ಸ್ಟಿರ್ ಮಾಡಿ ಮೀಡಿಯಮ್ ಫ್ಲೇಮಲ್ಲಿ ಚೆನ್ನಾಗಿ ಕುದಿಲಿಕ್ಕೆ ಬಿಟ್ಬಿಡಿ. ಕುದ್ದಾದಮೇಲೆ ಅದು ಗಟ್ಟಿ ಆಗ್ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ. ನೋಡ್ರಿ ಇಲ್ಲಿ ಇವಾಗ ಚೆನ್ನಾಗಿ ಕುದ್ದಾದಮೇಲೆ ಈ ಥರ ತಿಕ್ನೆಸ್ ಆಗಿ ಚೆನ್ನಾಗಿ ಬರುತ್ತೆ. ಇದನ್ನು ಆರಿದ ಮೇಲಂತೂ ಇನ್ನೂ ಸ್ವಲ್ಪ ಗಟ್ಟಿ ಆಗಿಬಿಡುತ್ತೆ. ಆಲ್ಮೋಸ್ಟ್ ಅದಕ್ಕೇ ಕರೆಕ್ಟಾಗಿ ನೀರು ಹಾಕ್ಕೊಂಬಿಡಿ. ನಾನಿಲ್ಲಿ ಎರಡರಿಂದ ಮೂರು ಗ್ಲಾಸ್ ಆಗೋಷ್ಟು ನೀರು ಹಾಕ್ಕೊಂಡು ಚೆನ್ನಾಗಿ ಕುದಿಸ್ಕೊಂಡಿದ್ದೆ. ಕುದ್ದಾದಮೇಲೆ ಇದು ಕರೆಕ್ಟಾಗಿ ಬಂದ್ಬಿಡುತ್ತೆ. ಸೊ ಹಾಗಾಗಿ ಸ್ವಲ್ಪ ನೀರು ಹೆಚ್ಚಿಗೆನೇ ಹಾಕ್ಕೊಳ್ಳಿ, ಆವಾಗ ಅದು ಸಾರು ಒಂದು ಅದಕ್ಕೆ ರೆಡಿ ಆಗುತ್ತೆ. ನೀವು ತೀರಾ ಮತ್ತೆ ನೀರು ಹಾಕೋಕ್ಕೆ ಹೋಗಬೇಡಿ, ಮತ್ತು ತೆಳು ಇದ್ದರೆ ಇದು ಸಾಂಬಾರು ಅಷ್ಟು ಟೇಸ್ಟ್ ಕೊಡಲ್ಲ. ಸ್ವಲ್ಪ ಗಟ್ಟಿನೇ ಇರಬೇಕು, ಹಂಗಂತ ಪೂರ್ತಿ ಗಟ್ಟಿನೇ ಇರಬಾರ್ದು. ಒಂದು ಅದಕ್ಕೆ ಇದು ಇದ್ರೇ ಸಖತ್ ಟೇಸ್ಟ್ ಕೊಡುತ್ತೆ. ಇದು ಮುದ್ದೆಗೆ ಸಹ ಅನ್ನಕ್ಕಂತೂ ಸಖತ್ ಕಾಂಬಿನೇಷನ್ನು. ನೀವೇನಾದರೂ ಈ ವಿಡಿಯೋ ನೋಡಿ ಟ್ರೈ ಮಾಡಿದರೆ ಹೇಗೆ ಬಂತಂತ ಕಾಮೆಂಟ್ ಮಾಡಿ. ನನ್ನ ಚಾನಲ್ಗೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಆಗೋದನ್ನ ಮಿಸ್ ಮಾಡಬೇಡಿ. ನಿಮ್ಮ ಪ್ರೀತಿ ಸದಾ ನನ್ನ ಚಾನಲ್ ಮೇಲೆ ಹೀಗೆ ಇರಲಿ ಅಂತ ಕೇಳ್ಕೊತ ಇವತ್ತಿನ ಈ ರೆಸಿಪಿನ ಇಲ್ಲಿಗೆ ಮುಗಿಸ್ತಿದ್ದೀನಿ. Thank you all.